ಒಂಬತ್ತರಲ್ಲಿ ಎಸ್ ಟಿ ಎ ನೋಟಿಫಿಕೇಶನ್ ಆಗಿರೋದು ಸರ್. ಈ ಸರ್ಕಾರ ಬಂದ್ಮೇಲೆ ಒಂದೇ ಒಂದು ಎಫ್ ಡಿ ಎ, ಒಂದು ಎಸ್ ಟಿ ಎ ನೋಟಿಫಿಕೇಶನ್ ಮಾಡಿಲ್ಲ ಸರ್. ಮತ್ತೆ ಆಡಳಿತ ಹೆಂಗ್ ಬರುತ್ತೆ ಸರ್? ಹೆಂಗ್ ಮಾಡಕ್ಕಾಗುತ್ತೆ ಸರ್? ಮತ್ತೆ ಸರ್ಕಾರ ಹೆಂಗೆ ರೆವಿನ್ಯೂ ಕಲೆಕ್ಟ್ ಮಾಡುತ್ತೆ ಹೇಳಿ ಸರ್? ರೆವಿನ್ಯೂ ಕಲೆಕ್ಟ್ ಮಾಡ್ಬೇಕಂತಂದ್ರೆ ಆಫೀಸರ್ ಇಲ್ಲ ಅಂತ ರೆವಿನ್ಯೂ ಹೆಂಗ್ ಕಲೆಕ್ಟ್ ಮಾಡ್ತಾರೆ ಸರ್? ಇಬ್ರು ಮೂರು ಮಾಡೋ ಕೆಲಸ ಒಬ್ಬರು ಮಾಡ್ತಾರೆ ಸರ್. ಇದ್ರ ಜೊತೆಲಿ ಸರ್ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಆಗಿರೋ ಸರ್ ದೈಹಿಕ ಶಿಕ್ಷಕರದ್ದು, ದೈಹಿಕ ಶಿಕ್ಷಕರು ಸರ್ ಸರ್ ಹದಿನೆಂಟು ವರ್ಷ ಆಯ್ತು ಸರ್. ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ಆಯ್ತು ದೈಹಿಕ ಶಿಕ್ಷಕರು ಸರ್. ಇವರು ಕರ್ನಾಟಕದಲ್ಲಿ ನಮ್ಮ ಇಂಡಿಯಾ ಕಂಪೇರ್ ಮಾಡಿದ್ರೆ ನಮ್ ಕರ್ನಾಟಕದಲ್ಲಿ ಯಾವ ಗೋಲ್ಡ್ ಮೆಡಲ್ ಗೆದ್ದಿಲ್ಲ, ಯಾವ ಸಿಲ್ವರ್ ಮೆಡಲ್ ಗೆದ್ದಿಲ್ಲ. ಗೆದ್ದಿದಾರಾ? ಯಾಕೆ ಅಂತ ಸರ್, ಒಂದು ಸ್ಟೇಡಿಯಂಗೋಸ್ಕರ ಯಾದಗಿರಿಯಲ್ಲಿ ಒಂದು ಸ್ಟೇಡಿಯಂಗೋಸ್ಕರ ರಾಥೋಡ್ ರಾಥೋಡ್ ಅಂತ ಹೇಳಿ, ನಿಜ ಹೇಳ್ತೀನಿ ಕೇಳಿ, ಕಣ್ಣಲ್ಲಿ ನೀರ್ ಬರುತ್ತೆ ಆ ವ್ಯಕ್ತಿ ಮಾತಾಡಿರೋದ್ ನೋಡಿದ್ರೆ, ಅವ್ನು ಹೋರಾಟ ಮಾಡಿರೋದ್ ನೋಡಿದ್ರೆ. ಸರ್ ನಿಜ ಹೇಳ್ತೀನಿ, ಒಂದು ಸ್ಟೇಡಿಯಂಗೆ ಅವನು ಜೀವನದಲ್ಲಿ ಯಾರು ಸ್ಪೋರ್ಟ್ಸ್ಗೆ ಹೋಗ್ಬಾರ್ದು, ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಸರ್ ಅವರು.
ನಿಜ ಆಗಿದೆ.
ಸೀರಿಯಸ್ಲಿ ಧಿಕ್ಕಾರ ಅಲ್ಲ, ನಿಜ ಹೇಳ್ತೀನಿ ಕೇಳಿ. ಬೇರೆ ಏನಾದ್ರು ಅವಕಾಶ ಇದ್ದಿದ್ರೆ ಮಾಡ್ಬೋದಾಯ್ತು, ಅದು ಅವಕಾಶ ಇಲ್ಲ ಕಾನೂನಲ್ಲಿ. ದಯವಿಟ್ಟು ಹೇಳ್ತೀನಿ ಕೇಳಿ. ಬಟ್ ಇನ್ನೊಂದೇನಂದ್ರೆ ಶಿಕ್ಷಣ ಇಲಾಖೆಯಲ್ಲೂ ಅಷ್ಟೇ ಸುಮಾರು ಎಂಬತ್ ಸಾವಿರ ವೇಕೆನ್ಸಿ ಇದೆ ಸರ್. ಎಂಬತ್ ಸಾವಿರ vacancy sir. P S T R, G P S T R, H S T R, assistant professor, ಮತ್ತೆ ಪಿ ಯು ಲೆಕ್ಚರರ್ ಸರ್. ಅವರು ಉನ್ನತ ಶಿಕ್ಷಣ ಸಚಿವರು ಇದ್ದಾರೆ, ಎಂ ಸಿ ಸುಧಾಕರ್ ಅವರು. ಅವರು ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ ಸರ್, ನನ್ನ ಗಲ್ಲಿಗೆ ಏರಿಸೋರು ಅಂತ. ಗಲ್ಲಿಗೆ ಯಾಕೆ ಏರಿಸ್ತಾರೆ ನೀವು ಮಾಡೋ ಕೆಲಸ ಕರೆಕ್ಟ್ ಮಾಡಿದ್ರೆ? ನಾನೇ ಮಾತಾಡಿದ್ದೀನಿ ಸರ್, ನಿಜ ಹೇಳ್ಬೇಕಂತಂದ್ರೆ. ಯಾಕೆ ಅಂತ ಹೇಳಿದ್ರೆ ಸರ್, ಯು ಜಿ ಸಿ ನಿಯಮ ಇದೆ, ಅದನ್ನ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಎಷ್ಟೊಂದು ರಾಜ್ಯಾದ್ಯಂತ ಹೋರಾಟ ಮಾಡಿದ್ವಿ. ಕೋರ್ಟ್ ಅಲ್ಲಿ ಹೋಗಿ ನ್ಯಾಯ ಕೇಳಿದೀವಿ. ಸಿಂಗಲ್ ಬೆಂಚ್ ನಮ್ಮ ಪರವಾಗಿ ಬಂದಿದೆ. Principal bench sir, C J bench, ಅದ್ರಲ್ಲೂ ನಮ್ಮ ಪರವಾಗಿ ಬಂತು. ಇದು ಅಂದ್ರೆ ಯು ಜಿ ಸಿ ಪರವಾಗಿ ಇವ್ರಿಗೆ ಅವ್ರಿಗೆ ಕೊಡಿ ಅಂತ ಹೇಳ್ಬಿಟ್ಟು, ಯು ಜಿ ಸಿ ನಿಯಮ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು. ಆದ್ರೆ ಇವರು ಎಂ ಸಿ ಸುಧಾಕರ್ ಅವರು ಫಾಲೋ ಮಾಡ್ತಿರ್ಲಿಲ್ಲ ಸರ್. ನಾನೇ ಹೇಳಿದ್ದೆ, ಇಂಥ ಶಿಕ್ಷಣ ಸಚಿವರನ್ನ, ಇಂಥ ಅಧಿಕಾರಿಗಳನ್ನ ಗಲ್ಲಿಗೇರ್ಸಿದ್ರು ಕಡಿಮೆನೆ ಅಂತ ಹೇಳಿದ್ದೆ. ಅದನ್ನ ಅದನ್ನ ಅಸೆಂಬ್ಲಿಯಲ್ಲಿ ಹೇಳ್ತಿದ್ದಾರೆ ಸರ್, ನನ್ನನ್ನ ಗಲ್ಲಿಗೂ ಏರ್ಸಿದ್ದಾಯ್ತು ಅಂತ. ನೀವು ಮಾಡೋ ಕೆಲಸ ಮಾಡಿದ್ರೆ ಗಲ್ಲಿಗೇರ್ಸೋದೊಂದು ಕಡಿಮೆ ಇದೆ ನಿಮ್ಗೆ. ನೀವಲ್ಲ, ನಾವೇರ್ಸೋದಲ್ಲ, ನೀವೇ ಏರ್ಸ್ಕೊಬೇಕು ಅದನ್ನ. ನಾವ್ ಏರ್ಸ್ಕೊಂಬಾರ್ದು ಅದನ್ನ. ಇಲ್ಲಿ ಆಗ್ತಾ ಇರೋ ಕಷ್ಟಗಳು ನೋಡಿದ್ರೆ ಇಲ್ಲಿ ಎರಡೇ ಸರ್. ಇಲ್ಲಿ ಯು ಜಿ ಸಿ ನಿಯಮ ಅಂದ್ರೆ NET, SLET, P H D ವರ್ಷಾನುಗಟ್ಲೆ sir, ಹತ್ತತ್ತು ವರ್ಷ ಇರುತ್ತೆ. ನಾವು ಫೇಕ್ ಪಿ ಎಚ್ ಡಿ ಇದೆ ಸರ್, ಅದ್ರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಬಿಡಲ್ಲ ಸರ್, ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾರು ಜೆನ್ಯೂನ್ ಆಗಿ ಓದಿದ್ದಾರೆ ಕರ್ನಾಟಕದಲ್ಲಿ, ಪ್ರಾಮಾಣಿಕ ವ್ಯಕ್ತಿಗಳು ಯಾರಿದ್ದಾರೆ ಅವರಿಗಷ್ಟೇ ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಜಾಬು ಸಿಗ್ಬೇಕು. ಯಾರು ಅಡ್ಡದಾರಿಗೆ ಹೋಗ್ತಾರೆ, ನಾವು ಅಡ್ಡಡ್ಡ ಏನ್ ಮಾಡ್ಬೇಕಾ ಅದ್ ಮಾಡ್ತೀವಿ ಸರ್, ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಯಾಕೆ ಅಂತಂದ್ರೆ ಇದ್ರ ಜೊತೆಯಲ್ಲಿ ಸರ್ ದಯವಿಟ್ಟು ಪ್ರತಿ ಒಂದು ಇಲಾಖೆಯಿಂದ ಪ್ರತಿ ಒಂದು ಇಲಾಖೆಯಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೇಕು ಸರ್. ಇಲ್ಲ ಅಂತಂದ್ರೆ ರಾಜ್ಯದ ಸ್ಥಿತಿ ಹೆಂಗಿದೆ ಅಂತಂದ್ರೆ ಇವರಿಗೆ ಒಂದು ಡಿಪ್ರೆಷನ್, ಸ್ಟ್ರೆಸ್.
ಏ ಅದಲ್ಲ, ಆತ್ಮಹತ್ಯೆ ಗಿತ್ಮಹತ್ಯೆ ಮಾತ್ರ ಏಡಿಗಳು ಮಾಡ್ತಾರೆ.
ಆತ್ಮಹತ್ಯೆ ಮಾತಾಡಬಾರ್ದು, ಹೋರಾಡೋಣ.
ಒಂದೇ ಯಾಕೆ ಇಲ್ಲಿ ಪ್ರತಿಯೊಂದು ಸ್ಟೂಡೆಂಟ್ಸ್ ಯಾವ ರೀತಿ ಆಗ್ತಿದೆ ಅಂದ್ರೆ stress, B P level, food, ಇಲ್ಲಿ ಗ್ಯಾಸ್ಟ್ರಿಕ್ ಸರ್, ಇದೆಲ್ಲ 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 ಇದೆಲ್ಲದ್ರಿಂದ ಏನಾಗ್ತಿದೆ ಅಂತಂದ್ರೆ ಎಷ್ಟೋ ಸ್ಟೂಡೆಂಟ್ಸ್ ಇವತ್ತು ಸರ್ ನೇಮಕಾತಿ ಇಲ್ಲ ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂತ ಇದ್ದಾರೆ, ಮತ್ತೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಈ ತರ ಎಲ್ಲ ಸರ್ ತುಂಬಾ ಸೋಷಿಯಲ್ ಪ್ರೆಷರ್ ಆಗ್ತಿದೆ, ಫೈನಾನ್ಷಿಯಲ್ ಬರ್ಡನ್ ಆಗ್ತಿದೆ ಸರ್. ಇದಕ್ಕೆಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಇರ್ಬೇಕು ಸರ್. ಸರ್ ಒಂದು ಯಾವುದೇ ಒಂದು ವಿಚಾರ ಸ್ಟಾರ್ಟ್ ಅಂತ ಇವರು ಸ್ಟಾರ್ಟೇ ಮಾಡ್ತಿಲ್ಲ ಸರ್ ರೆಕ್ರೂಟ್ಮೆಂಟ್, ಇನ್ನ ಎಂಡ್ ಯಾವ ಮಾಡ್ತಾರೆ ಸರ್? ಸರ್ ದಯಮಾಡಿ ನಮ್ಮ ಎಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಈ ಹೋರಾಟ ಮಾತ್ರ ಇಲ್ಲಿ ನಿಲ್ಲಲ್ಲ ಸರ್. ರಾಜ್ಯಾದ್ಯಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಪ್ರಶ್ನೆ ಮಾಡೇ ಮಾಡ್ತಾರೆ. ನಮ್ಮ ಒಂದು ನ್ಯಾಯ ನಾವು ಪಡೆದೇ ಪಡ್ಕೊಂತೀವಿ ಸರ್. ಅದ್ರ ಜೊತೆ ನೀವೆಲ್ಲರೂ ಸಾಥ್ ಕೊಟ್ಟು ನಮ್ ಜೊತೆ ಇರ್ಲೇಬೇಕಂತ ನಾವು ಮನವಿ ಮಾಡ್ಕೊಂತೀವಿ ಸರ್. ನಮ್ಮ ಎಲ್ಲರನ್ನೆಲ್ಲ ನಮ್ಮ ಎಲ್ಲರನ್ನ ಉದ್ದೇಶಿಸಿ ಭಾಸ್ಕರ್ ಸರ್ ನಿಮ್ಗೆ ಗೊತ್ತಿರೋ ಬೆಂಗಳೂರು ಕಮಿಷನರ್ ಸರ್ ಆಗಿದ್ರು ಅವರು ಇನ್ನು ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ is a great ಅಂತಾನೆ ಹೇಳ್ಬೇಕು. ಎಲ್ಲರನ್ನ ಎಲ್ಲರಿಗೂ ಇನ್ಸ್ಪಿರೇಷನ್ಸ್ ಹೇಳ್ಬೇಕಂದ್ರೆ ನಮ್ಮ ಒಂದು ನಮ್ಮ ಒಂದು ಬೇಡಿಕೆ ಸರ್ಕಾರಕ್ಕೆ ಮುಟ್ಟಬೇಕಂದ್ರೆ ಒಬ್ಬ ಒಂದು ಒಳ್ಳೆ ವ್ಯಕ್ತಿ ಬರ್ಬೇಕು ನಮ್ ಜೊತೆ, ನಮ್ ಜೊತೆ ನಿಂತ್ಕೊಂಡು ಅವರ ಅವರಿಗೆ ಆಕ್ಚುಲಿ ನಮ್ ಕಷ್ಟ ಸುಖಗಳನ್ನೆಲ್ಲ ಗೊತ್ತಿರುತ್ತೆ. ಒಂದು ಪಾಲಿಸಿ ಮೇಕರ್ಸ್ ಇರ್ಬೋದು ಕರ್ನಾಟಕದಲ್ಲಿ, ಅಂದ್ರೆ ಈ ಸರ್ಕಾರ ಏನ್ ಪಾಲಿಸಿ ಮೇಕ್ ಮಾಡುತ್ತೆ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇರ್ಬೋದು. ಒಂದು ಏನು ಒಂದು ಮಾತ್ರ ಪ್ರತಿ ಒಂದು ವರ್ಡ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಮಾತಾಡ್ತಾರೆ ಏನ್ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಹಂಗಾಗಿ ನಮ್ಮೆಲ್ಲರ ಜೊತೆ ಇವತ್ತು ಬಂದು ಮಾತಾಡಿದಕ್ಕೆ, ಇಲ್ಲಿ ಫ್ರೀಡಂ ಪಾರ್ಕ್ ಬಂದಿದ್ದಕ್ಕೆ ಎಲ್ಲ ವಿದ್ಯಾರ್ಥಿ, ಕರ್ನಾಟಕದಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಆ, ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾಳು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸ್ಪಂದಿಸಿ ನಮ್ಮ ಹಿರಿಯರಾದ ಅರವಿಂದ್ ಬೆಲ್ಲದವರು ಮತ್ತೆ ಶ್ರೀ ರವಿಕುಮಾರ್ ಅವರು ಹಾಗೂ ಅತ್ಯಂತ ಉತ್ಸಾಹಿ, ಕೋಪ,
ಆಕ್ರೋಶ.
ದುಃಖ, ಆಕ್ರೋಶ, ಬೇಜಾರ, ಒಂದು ರೀತಿಯ ಆಸೆ ಬಿಟ್ಟಿಲ್ಲ, ಆಸೆ ಇದೆ, ಹೋಪ್ ಇದೆ ಅನ್ನೋ ಸಂಕೇತ ಕೊಡ್ತಾರೋ ನನ್ನ ಹಿರಿಯ ಮಿತ್ರ ಕಾಂತಕುಮಾರ್ ಅವರು ಹಾಗೂ ಪ್ರೀತಿಯ ಮಕ್ಕಳೇ. ವಿಭಿನ್ನ ಹೋರಾಟಗಳಲ್ಲಿ ನಾವು ಭಾಗವಹಿಸಿದೀವಿ. ಬಹುಶಃ ಇದು ಒಂದೇ ಹೋರಾಟ ಸರ್, ಎಲ್ಲ ಗ್ರಾಜುಯೇಟ್ಗಳು ಕೂತ್ಕೊಂಡಿದ್ದಾರೆ ಸರ್. ಮತ್ತೆ ವಿದ್ಯಾವಂತರ ಕಣ್ಣಲ್ಲಿ ನೀರು ಬರಬಾರ್ದು, ವಿದ್ಯಾವಂತರ ಕಣ್ಣಲ್ಲಿ ನೀರು ಬರಬಾರ್ದು. ನಾನು ಕೆಲವು ವಿಷಯ ಹೇಳ್ತೀನಿ ನಿಮ್ಗೆ ನೋಡಿ. ರಾಜ್ಯದಲ್ಲಿ ಏಳು ಪಾಯಿಂಟ್ ಏಳು ಎರಡು ಸ್ಯಾಂಕ್ಷನ್ ಹುದ್ದೆಗಳಿದೆ. ಸ್ಯಾಂಕ್ಷನ್ ಹುದ್ದೆಗಳಂದ್ರೆ ಬಡ್ಜೆಟ್ ಅಲ್ಲಿ ಅದಕ್ಕೆ ಇಷ್ಟು ಜನ ನೇಮಕ ಮಾಡಬೇಕು, ಅವ್ರಿಗೆ ಸಂಬಳ ಕೊಡ್ಬೇಕು ಅನ್ನೋದು ಖಚಿತಪಡಿಸಲಾಗೋಗ್ಬಿಟ್ಟಿದೆ. ಈಗ ಎರಡು ಪಾಯಿಂಟ್ ಏಳು ಮೂರು ಲಕ್ಷ ವೇಕೆನ್ಸಿ ಇರುವಾಗ ಎಷ್ಟು ದುಡ್ಡು ಸರ್ಕಾರ ಉಳಿಸ್ತಾ ಇದ್ದಾರೆ, ಆ ದುಡ್ಡು ಏನ್ ಮಾಡ್ತಾ ಇದ್ದಾರೆ?
ಅಂದ್ರೆ ಬುದ್ಧಿವಂತಿಕೆ ನೋಡಿ, ರೆಗ್ಯುಲರ್ ರಿಕ್ರೂಟ್ಮೆಂಟ್ ಮಾಡೋ ಬದಲಾಗಿ ಕೆಲವು ಕಡೆ ಕಾಂಟ್ರಾಕ್ಟ್ ರಿಕ್ರೂಟ್ಮೆಂಟ್ ಮಾಡ್ತಾ ಇರೋದು, ಮತ್ತೆ ಕೆಲವು ಕಡೆ ಸೆಲೆಕ್ಟಿವ್ ಆಗಿ ರಿಕ್ರೂಟ್ಮೆಂಟ್ ಮಾಡಿ ಅಲ್ಲೂ ಕೂಡ ಇದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದ್ರಲ್ಲಿ ಭ್ರಷ್ಟಾಚಾರ ಮಾಡಿ ಒಂದು ಹದಿನೈದಿಂದ ಇಪ್ಪತ್ತು ಸಾವಿರ ರಿಕ್ರೂಟ್ಮೆಂಟ್ ಮಾಡಿದ್ದಾರೆ.
ನಂದು ನಂದು ಬ್ಯಾಗ್ ಇದೆ ನೋಡಿ, ಹಿಂದ್ಗಡೆ ತಗೊಳ್ಳು ಬ್ಯಾಗ್ ಇದೆಯಾ?
ಎಲ್ಲಿ ಎರಡು ಪಾಯಿಂಟ್ ಏಳು ಮೂರು ಲಕ್ಷ ವೇಕೆನ್ಸಿ ಇರೋ ಜಾಗದಲ್ಲಿ. ಈ ಆಕ್ರೋಶ ನಾನು ಮೊನ್ನೆ ಧಾರವಾಡದಲ್ಲಿ ನೋಡಿದೆ ಸರ್, ತಾವು ಇನ್ನೂ ಹತ್ತಿರದಲ್ಲಿ ನಾವು ನೋಡಿರ್ತೀರ. ನಾನು ನಿಜವಾಗ್ಲೂ ಮೆಚ್ಚಬೇಕು, ಯಾಕಂದ್ರೆ ನೀವು ತಾಳ್ಮೆ ಹಿಡಿತದಲ್ಲಿ ಇಟ್ಕೊಂಡು ಮಾಡಿದಿರಿ. ಇಲ್ಲದಿದ್ರೆ ಬೇರೆ ಏನಾದ್ರೂ ಇಶ್ಯೂ ಇದ್ದಿದ್ರೆ ಇಡೀ ಧಾರವಾಡದಲ್ಲಿ ಬೆಂಕಿ ಹಚ್ಚೋ ಕರೆಕ್ಟ್ ಆಗ್ತಾ ಇತ್ತಲ್ಲ, ಹಚ್ಚೋಗಿರೋದಲ್ಲಿಗೆ. ಅದು ನಿಮ್ಮ ತಾಳ್ಮೆ. ಯಾಕಂದ್ರೆ ನಾ ಒಂದು ದಿನ ನಿಮ್ಗೆ ಏನೋ ಒಂದು ಸರ್ಕಾರಿ ಹುದ್ದೆ ಬರೋ ನೌಕರಿ ಸಿಗತ್ತೆ ಅಂತ ಮನಸ್ಸೊಳಗೆ ಒಂದು ಆಸೆ ಇತ್ತು, ಪೊಲೀಸ್ ಕೇಸ್ ನಮ್ಮ ಮೇಲೆ ಆಗತ್ತೆ, ಕಾನೂನು ಸುವ್ಯವಸ್ಥೆ ಮಾಡೋದು. ಇವತ್ತು ಇಷ್ಟೊಂದು ಜನ ಪೊಲೀಸ್ ಸಿಬ್ಬಂದಿ ಸುತ್ತ ಕೂತಿದ್ದಾರೆ. ನಾನು ಬರುವಾಗ ಕೇಳಿದೆ, ಏನಪ್ಪಾ ಹುಡುಗರಿಗೆ ಅರೆಸ್ಟ್ ಗಿರೆಸ್ಟ್ ಮಾಡ್ಬೇಕು ಅಂತ ಇದ್ದೀರಾ ನೀವು ಅಂತ. ಇಲ್ಲ ಸರ್, ನಾನು ಹೇಳಿದೆ ಅದೆಲ್ಲ ಮಾಡಕ್ ಹೋಗ್ಬೇಡಪ್ಪ, ಇವರೆಲ್ಲ ಪರೀಕ್ಷೆ ಪರೀಕ್ಷೆ ಕಂಡಕ್ಟ್ ಮಾಡಿ ಅಂತ ಹೇಳ್ತಾ ಇದಾರೆ ಹೊರತು ನಮಗೆ ಸೆಲೆಕ್ಟ್ ಮಾಡ್ಕೊಂಡು ನೌಕರಿ ಕೊಡಿ ಅಂತ ಯಾರೋ ಕೇಳ್ತಾ ಇಲ್ಲ, ಪರೀಕ್ಷೆ ಕಂಡಕ್ಟ್ ಮಾಡಿ ಅಷ್ಟೇ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಏನು ನಲವತ್ತೇಳು ಡಿಪಾರ್ಟ್ಮೆಂಟ್ ಅಲ್ಲಿ ಒಟ್ಟು ಸೇರಿ two point seven three lakh vacancy ಇದಲ್ಲ, ಇದಕ್ಕೆ ಬಡ್ಜೆಟ್ ಅಲ್ಲಿ ಕೂಡ ಅವಕಾಶ ಇದೆ. ಮತ್ತೆ ಒಂದೊಂದು ಹುದ್ದೆಗೂ ಸರ್ ಕನಿಷ್ಠ ಐವತ್ತಿಂದ ಅರವತ್ತು ಅಥವಾ ನೂರು ಜನ ಕಂಪೀಟ್ ಮಾಡ್ತಾರಲ್ಲ. ಸೊ ಎರಡೂವರೆ ಅಂದ್ರೆ ಸುಮಾರು ಇಪ್ಪತ್ತು ಲಕ್ಷ ಯುವಕರಿಗೆ ನಾವ್ ಏನ್ ಮೋಸ, ಎಷ್ಟು ಮೋಸ ನಾವು ಮಾಡ್ತಾ ಇದೀವಿ. ಮತ್ತೆ ಬೇರೆ ಏನೋ ಏನೇನೋ ಇವತ್ತು ಕುರ್ಸಿಗಾಗಿ ಕಿತ್ತಾಟ, ಮತ್ತೆ ಒಕ್ಕಸಲ್ಲಿ ದುಡ್ಡಿಲ್ಲ ಅಂತ ಹೇಳ್ಕೊಡ್ತಾ ಇದ್ದಾರೆ, ಮತ್ತೆ ಅತ್ಯಂತ ಭ್ರಷ್ಟಾಚಾರದ ನೋಡಿ. ಇವತ್ತು ಏನಾದ್ರೂ ಸಮಸ್ಯೆ ಇದ್ರೆ ಎಲ್ಲಕ್ಕಿಂತ ಜ್ವಲಂತ ಸಮಸ್ಯೆ ಇರೋದು ನಿರುದ್ಯೋಗ. ಆ ನಿರುದ್ಯೋಗ ಸಾಲ್ವ್ ಮಾಡಕ್ಕೆ ನೀವೇನು ಪ್ರೈವೇಟ್ ಕಂಪನಿ ಒಳಗೆ ಹೋಗಿ ಅವ್ರಿಗೆ ಇವ್ರಿಗೆ ಕೇಳೋ ಅವಶ್ಯಕತೆ ಇಲ್ಲ. ಈ ಅಷ್ಟು ವೇಕೆನ್ಸಿಗಳಿಗೆ ಉತ್ತರ ವಿಧಾನಸೌಧ ಒಳಗಿದೆ. ನೀವು ನಿಮ್ ಪೆನ್ ಪೇಪರ್ ತಗೊಂಡು ನೀವು ಆದೇಶ ಮಾಡಿದ್ರೆ ಜನ ತೆರಿಗೆ ಕೊಡೋರು ಇದ್ದಾರೆ, ತೆರಿಗೆ ಕಲೆಕ್ಟ್ ಮಾಡೋರು ಇದ್ದಾರೆ. ಕೆ ಪಿ ಎಸ್ ಸಿ ಸಿದ್ಧವಾಗಿದೆ ಪರೀಕ್ಷೆ ಕಂಡಕ್ಟ್ ಮಾಡಕ್ಕೆ, ಅದು K E A conduct K E K E A conduct ಮಾಡಕ್ಕೆ ಸಿದ್ಧವಾಗಿದೆ. ಸೊ ಅದಕ್ಕಾಗಿ ನೀವ್ ಏನಕ್ಕೆ ಅಂದ್ರೆ ನಿಮ್ಗೆ ಯುವಕರ ಕಣ್ಣಲ್ಲಿ ನೀರಿರ್ಬೇಕು, ಯುವಕರ ಕಣ್ಣಲ್ಲಿ ರಕ್ತ ಇರ್ಬೇಕು, ನೀವು ಬಡವರಾಗಿರ್ಬೇಕು, ಇದೇ ಯಥಾಸ್ಥಿತಿ ಮುಂದೆ ಹೋಗ್ಬೇಕು ಅನ್ನೋ ನಿಮ್ಗೆ ಧೋರಣೆ ಇರೋದು ಅತ್ಯಂತ ದುಃಖಕರವಾದ. ಅದೇ ನೋಡಿ, ನಿಮ್ ಮಕ್ಕಳಿಗೆ ನಿಮ್ ಮಕ್ಕಳಿಗೆ ಎಂ ಎಲ್ ಎ ಮಾಡಕ್ ಕೊಟ್ಟಿದ್ರಿ, ಜೆಡ್ ಪಿ ಮೆಂಬರ್ ಮಾಡಕ್ ಕೊಟ್ಟಿದ್ರಿ ನೀವು, ಮತ್ತೆ ಬೇರೆ ಬೇರೆ ಹುದ್ದೆಗಳು. ಏನ್ ಇವತ್ತು ಬಡವ್ರ ಮಕ್ಕಳು ಇವತ್ತು ಪದೇ ಪದೇ ಅವ್ರ ತಾಳ್ಮೆ ಪರೀಕ್ಷೆ ಮಾಡಬಾರ್ದು, ಹೌದೋ ಇಲ್ವೋ? ಮೋಸ ಆಗಿದೆಯೋ ಇಲ್ವೋ?
ವಂಚಿತರಾಗಿದ್ರೋ ಇಲ್ವೋ ನೀವು? ವಿದ್ಯಾವಂತರಿಗೆ ಅವಮಾನ ಆಗಿದೆಯೋ ಇಲ್ವೋ? ಸೊ ಇಂಥ ಒಂದು ಸ್ಥಿತಿ ಒಳಗೆ ನೀವು ಇಷ್ಟು ಶಾಂತಿಯುತದಿಂದ ಇದು ಮಾಡಿದಿರಿ ಇಲ್ಲಿಗೆ. ನಾನು ಇವತ್ತು ಕೇಳಿದೆ, ಏನಪ್ಪಾ ಅರೆಸ್ಟ್ ಮಾಡ ಆಗ ಹೋಗೋಣ ಸರ್, ಬೇಡ ಸರ್, ಹುಡುಗರ ಮೇಲೆ ಕೇಸ್ ಗೀಸ್ ಆಗೋಗ್ಬಿಟ್ರೆ ಅಂದ್ರೆ ಇವ್ರಿಗೂ ಎಲ್ಲರ ಮೇಲೆ ಕಾಳಜಿ ಇದೆ. ಏನೋ I P C case ಮಾಡ್ಬಿಟ್ಟ ಅಂದ್ರೆ ಮತ್ತೆ ಇವಾಗ ಆಗ್ಲೇ ಹೇಳ್ದೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು, ಇಲ್ಲಿ ಬರ್ಬೇಕು ಅಂತ ಹೇಳಿದ್ರು, ಅದಕ್ಕೆ ಎಕ್ಸ್ಟ್ರಾ ಯಾರೋ ವಕೀಲರು ಕೊಟ್ಟು ಕೇಸಿಂದ ಕಳ್ಸ್ಕೊಡ್ಬೇಕು ಅಂದ್ರೆ ಎಷ್ಟು ನಮ್ಗೆ ಗೋಡೆ ಮೂಲೆಗೆ ತಳ್ತಾ ಇದಾರೆ ಅಂತ ನನಗೆ ಎಷ್ಟು ದುಃಖ ಆಗತ್ತೆ. ಯಾಕಂದ್ರೆ ನಾವು ಸರ್ಕಾರದಲ್ಲಿ ಇದ್ದು ಬಂದವರು, ಮತ್ತೆ ಇಲ್ಲಿ ಯಾರ್ಯಾರು ಸಮವಸ್ತ್ರ ಹಾಕೊಂಡಿದಾರಲ್ಲ ಇವರೆಲ್ಲರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಗೊಂಡ್ ಬಂದವರು. ಇಲ್ಲಿ ಮಾಡಬೇಕಾಗಿರೋದಿಷ್ಟೇ, ನೀವು ಏಳು ಪಾಯಿಂಟ್ ಏಳು ಏಳು ಪಾಯಿಂಟ್ ಏಳು ಎರಡು ಲಕ್ಷ ಹುದ್ದೆಗಳಿಗೆ ಜನ ನಿಮ್ಗೆ ತೆರಿಗೆ ಕೊಡ್ತಾ ಇದಾರಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದೀರಿ ನೀವು, ಬಜೆಟ್ ಒಳಗೆ ನಿಮ್ಗೆ ಪ್ರಾವಿಷನ್ ಇದೆ ಇವ್ರಿಗೆಲ್ಲ ಸಂಬಳ ಕೊಡಕ್ಕೆ. ಆದ್ರೆ ನೀವು ಬೇಕಂತ ಮಾಡ್ತಾ ಇಲ್ಲ, ನೀವು ಬೇರೆ ಒಂದು ಕಾರಣ ಅಥವಾ ಒಂದು ಕಾರಣ ಹೇಳಿ ಹೇಳ್ತಾ ಇದ್ದೀರಿ ನೀವು. ನಾನು ಸರ್ಕಾರದಲ್ಲಿ ಇದ್ದವನು, ಏನು ಸುಮ್ನೆ ಬಹಳ ಸುಲಭ ಹೈಕೋರ್ಟ್ ಹಾಕಿದೆ ಕೋರ್ಟ್. ಇವತ್ತು ನಾನು ಬೆಳಿಗ್ಗೆ ಒಬ್ರು ಬಹಳ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದೆ, ಏನಪ್ಪಾ ನಿಮ್ಮ ಟ್ರೈನಿಂಗ್ ಸೆಂಟರ್ ಜನ ಸರ್, ಟ್ರೈನಿಂಗ್ ಸೆಂಟರ್ ಎಲ್ಲ ಖಾಲಿ ಹೊಡಿತಾ ಇದೆ, ಯಾರು ಹುಡುಗರೆಲ್ಲ ಮಕ್ಕಳಿಲ್ಲ, ಬರೀ ಸುಮ್ನೆ ಬರೀ ಸ್ವಚ್ಛ ಗುಡ್ಸು ಮಾಡ್ಕೊಂಡಿದ್ದೀರಿ, ಆಯ್ತು ರೆಕ್ರೂಟ್ಮೆಂಟ್ ಏನ್ ನಡೀತಾ ಇದೆ? ಇಲ್ಲ ಸರ್, ರೆಕ್ರೂಟ್ಮೆಂಟ್ ಮಾಡಿ ಹೈಕೋರ್ಟ್ ಬರ್ ಹೈಕೋರ್ಟ್ ಯಾಕ್ರಿ ಪರ್ಮಿಷನ್ ಕೊಡ್ಬೇಕು? ನೀವು ಹೋಗಿ ಹೈಕೋರ್ಟ್ಗೆ ಹೇಳ್ಬೇಕು, ನಾವು ಈ ರೀತಿ ಪ್ರಾಬ್ಲಮ್ ಸಾಲ್ವ್ ಮಾಡಿ. ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಇಚ್ಛಾಶಕ್ತಿನೇ ಇಲ್ದಿರುವಾಗ ಹೈಕೋರ್ಟ್ ಏನ್ ಮಾಡಕ್ಕಾಗತ್ತೆ ಅಲ್ಲಿಗೆ? ಸೊ ಅಂತದ್ರಲ್ಲಿ ನೀವೇನ್ ಇವತ್ತು ಈ ಸಿದ್ದರಾಮಯ್ಯನವ್ರದ್ದು ಮತ್ತೆ ಈ ಪರಮೇಶ್ವರ್ ಅವ್ರದ್ದು ಅವ್ರದ್ದು ಸದ್ಯದಲ್ಲೇ ಆಗತ್ತೆ ಸದ್ಯದಲ್ಲೇ ಆಗತ್ತೆ ಎಷ್ಟು ಮೂರ್ಖ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ನೋಡಿ, ನಾನು ಏನ್ ಹೇಳ್ತಾ ಇದ್ದೀನಿ ಈಗ ಈಗ ತಾನೇ ಈಗಾಗ್ಲೇ ಹಿಂದೆ ಮಾತನಾಡಿದ್ರು ಹುಡುಗರು ಮಾತಾಡ್ತಾ ಹೇಳಿದ್ರು, ಇದು ಬಾಂಗ್ಲಾದೇಶ ಆಗ್ಬಾರ್ದು, ಪಾಕಿಸ್ತಾನ ಆಗ್ಬಾರ್ದು, ಅಥವಾ ಬೇರೆ ನೇಪಾಳ ಆಗ್ಬಾರ್ದು. ಯಾರು ಇದಕ್ಕೆ ಸೃಷ್ಟಿ ಮಾಡ್ತಾ ಇದಾರೆ? ನೀವು ಮಾಡ್ತಾ ಇದ್ದೀರಾ. ನೀವು ಹುಡುಗರಲ್ಲಿ ಅವ್ರ ರಕ್ತ ಕುದಿಯೋಂಗ್ ನೀವು ಮಾಡ್ತಾ ಇದ್ದೀರಾ. ನಾನೇ ಕಣ್ಣಾರ್ ನೋಡಿದ್ದೀನಿ. ನಾನ್ ಮೊನ್ನೆ ನಾಲ್ಕು ದಿನ ರಾಯಚೂರಿಗೆ ಹೋಗಿದ್ದೆ ನಾನು, ಇಬ್ರು ಮೂರು ಯುವಕರು ನನ್ಗೆ ಸಿಕ್ಕಿದ್ರು, ಅವ್ರು ಬೆಂಗಳೂರಿಂದ ಬಂದಿದ್ರು ಅಂತ. ನನ್ ಕಡೆ ಒಂದ್ ಕಡೆ ರಾಯಚೂರು ಉತ್ಸವ ನಡೀತಾ ಇದೆ, ಏನ್ ಮಾಡ್ತೀರಾ ಅಂದ್ರೆ, ನಾವು ಸರ್ ಎರಡ್ ಮೂರ್ ಕಡೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಹಾಕಿದೀವಿ ಸರ್, ಯಾವ ಪರೀಕ್ಷೆಗಳು ನಡೀತಾ ಇಲ್ಲ, ಬೆಂಗಳೂರೊಳಗೆ ನಾವು ಸ್ವಿಗ್ಗಿ ಝೊಮ್ಯಾಟೊ ನಾವು ಮಾಡ್ಕೊಂಡು ರೂಮಲ್ಲಿ ಇದೀವಿ ಸರ್, ನಾವು ರೂಮಲ್ಲಿ ಒಂದು ಏಳೆಂಟು ಜನ ಒಂದು ರೂಮಲ್ಲಿ ರೂಮ್ ನಮ್ಗೆ ಕೊಡೋದಿಲ್ಲ ಅಂತ ಎಲ್ಲ ಗ್ರಾಜುಯೇಟ್ಸ್, ಪೋಸ್ಟ್ ಗ್ರಾಜುಯೇಟ್ಸ್. ಇದೇ ನೀವು ಇಷ್ಟು ದುಃಖದ ಪರಿಸ್ಥಿತಿ ತಗೊಂಡ್ಬರ್ಬೇಕಾ? ಯಾವ ಮಖದಲ್ಲಿದೆ ನಿಮ್ಗೆ? ಯಾವ ನಿಮ್ಗೆ ಮಾನಸಿಕವಾದ ತೃಪ್ತಿ ಸಿಗತ್ತೆ ನಿಮ್ಗೆ? ಈ ದೊಡ್ಡ ದೊಡ್ಡ ಫಾರ್ಚೂನ್ ಒಳಗೆ ಹಿಂಗ್ ಕೂತ್ಕೊಂಡು ಹೋಗ್ತಿರಲ್ಲ ನೀವು, ಅಧಿಕಾರ ದರ್ಪ ತೋರ್ಸ್ಕೊಂಡು ಪೈಲಟ್, ಎಸ್ಕಾರ್ಟು, ಅದು ಆಂಬುಲೆನ್ಸ್ ಎಲ್ಲ ಇಟ್ಕೊಂಡು ಹೋಗ್ತೀರ. ಯಾವ ಅಧಿಕಾರ ಇದೆ ರೀ ನಿಮ್ಗೆ? ಇಷ್ಟು ಮಕ್ಕಳ ಕಣ್ಣಲ್ಲಿ ನೀರು ಬರ್ತಾ ಇರುವಾಗ ರಕ್ತ ಬರ ಇಪ್ಪತ್ತು ಲಕ್ಷ ಕುಟುಂಬದ ಮಕ್ಕಳು ಇವತ್ತು ಇವತ್ತು ಬಂದಿರೋದು ಒಂದು ಸಾಂಕೇತಿಕ ಐದಾರು ಸಾವಿರ ಮಕ್ಕಳು ಬಂದಿದ್ದಾರೆ. ಈಗ ಇದು ಪ್ರತಿಯೊಂದು ಜಿಲ್ಲೆ ಕೂಡ ಇದಕ್ಕೆ ಹತ್ತರಷ್ಟು ಜನ ಸೇರಿಸುವಷ್ಟು ಸಾಧ್ಯತೆ ಇದೆ, ಯಾಕಂದ್ರೆ ಉದ್ಯೋಗ ಕೊಡ್ತಾ ಇಲ್ಲ ಅಂತ. ಅಂದ್ರೆ ನೀವಾಗೆ law and order problem create ಮಾಡಿ ಒಂದು ಗಲಾಟೆ ಆಗ್ಬೇಕು ಅಂತ ನೀವು ಮಾಡ್ತಾ ಇದ್ದೀರಿ. ಮತ್ತೆ ತಾತ್ಕಾಲಿಕವಾಗಿ ಸಣ್ಣ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿಗೆ ಅಲ್ಲಿಗೆ ನೀವು ಅಲ್ಲಿ ಕೊಡ್ತೀನಿ ದುಡ್ಡು, ಇಲ್ಲಿ ಕೊಡ್ತೀನಿ ದುಡ್ಡು ಅಂತ ಹೇಳಿ ಉದ್ಯೋಗ ನಿಧಿ ಅಂತ ಮಾಡಿದ್ರೆ ಎಷ್ಟು ಜನಕ್ಕೆ ಉದ್ಯೋಗ ನಿಧಿ ದುಡ್ಡು ಬರುತ್ತೆ? ಸ್ವಲ್ಪ ಕೈ ಎತ್ತಿ. ಇದು ಉದ್ಯೋಗ ನಿಧಿ ಸುಳ್ಳಿದೆಯೋ ಅಲ್ವೋ? ಸುಳ್ತಾನೆ ಚಿಪ್ಪು. ಸೊ ಅಂತದ್ರಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ, ಏನೇ ಬಂದ್ರು ಸಹ ಆಕ್ರೋಶ, ಕೋಪ ಹಾಗೂ ದರ್ಪ, ದರ್ಪಕ್ಕಿಂತ ನಿಮ್ಮ ಏನಂತೀರಿ ನಿಮ್ಮ ಕಾನ್ಫಿಡೆನ್ಸ್ ಇದೆಲ್ಲ ಅದು ಇರ್ಲಿ. ಯಾವುದೇ ಕಾರಣ ನಾನು ಕೈ ಮುಗಿದು ಕೇಳ್ತೀನಿ, ದಯಮಾಡಿ ಡಿಪ್ರೆಷನ್ ಹೋಗೋದು ಬೇಡಿ, ಆತ್ಮಹತ್ಯೆಗೆ ಹೋಗೋದು ಬೇಡಿ. ನಾನು ಪೊಲೀಸ್ ಅಧಿಕಾರಿಯಾಗಿ ನೋಡಿದ್ದೀನಿ, ಸುಮಾರು ಜನ ಹುಡುಗರು ಮಕ್ಕಳು ಬೇರೆ ಬೇರೆ ಕಾರಣಗಳಿಂದ ಉದ್ಯೋಗ ಸಿಗ್ಲಿಲ್ಲ, ಅವಮಾನ ಆಗೋಯ್ತು. ಯಾವ ಅವಮಾನ ನನಗೂ ಸಹ ಸುಮಾರು ನಾಲ್ಕೈದು ವರ್ಷಗಳ ಪ್ರಯತ್ನ ಮಾಡಿದ ನಂತರ ಒಂದು ಉದ್ಯೋಗ ಸಿಕ್ತು. ಬಟ್ ಆದ್ರೆ ನಿಮ್ಮ ಪರಿಸ್ಥಿತಿ ಅಷ್ಟು ಕರೆಕ್ಟ್ ಪರಿಸ್ಥಿತಿ ನನಗೆ ಆಗಿಲ್ಲ. ಯಾಕಂದ್ರೆ ನಿಮ್ಗೆ ಪರೀಕ್ಷೆ ಮಾಡೋರೇ ಇಲ್ಲ, ಹಾಲ್ ಟಿಕೆಟ್ ಕೊಡೋರೇ ಇಲ್ಲ, ಮತ್ತೆ ಏನು ಅಪಾಯಿಂಟ್ಮೆಂಟ್ ಲೆಟರ್ ಬಿಡಿ, ಅಪಾಯಿಂಟ್ಮೆಂಟ್ ಲೆಟರ್ ಬಹಳ ದೂರದ ವಿಷಯ ಆಯ್ತು. ಇವತ್ತಿನ ದಿನ ಇವತ್ತಿನ ದಿನ ಎಲ್ಲರೂ ವಿದ್ಯಾವಂತರಾಗ್ತಾ ಇದ್ದಾರೆ, ಎಲ್ಲರಿಗೂ ಆಸ್ಪಿರೇಷನ್ ಅಂದ್ರೆ ನಾನ್ ಜೀವನದಲ್ಲಿ ಚೆನ್ನಾಗಿ ಮಾಡ್ಬೇಕು, ಮುಂದೆ ಬರಬೇಕು ಇತ್ಯಾದಿಗಳಂತ. ಅಂದ್ರೆ ನಾವು ಬೇರೆಯವ್ರಿಗೆ ಬುದ್ಧಿ ಹೇಳೋ ಅವಶ್ಯಕತೆ ಇಲ್ಲ. ಸರ್ಕಾರದ ಒಳಗೇನೆ ಸರ್ಕಾರದ ಒಳಗೇನೆ two point seven three lakh vacancies ಇದೆ. ಮೊನ್ನೆ ತಾನೇ ಇವ್ರಿಗೆ ಏನೋ ಒಂದು ಅರ್ಧ ಗಂಟೆನೋ ಒಂದು ಗಂಟೆ ಮೀಟಿಂಗ್ ಮಾಡಿದ್ರಂತೆ ಮುಖ್ಯಮಂತ್ರಿಗಳು, ಏಜ್ ರಿಲ್ಯಾಕ್ಸೇಷನ್ ಕೊಡ್ತೀನಿ ಅಂತ. ಸರ್ಕಾರದಲ್ಲಿ ರಿಟೈರ್ಮೆಂಟ್ ಏಜು ಅರವತ್ತು ವರ್ಷ, ಐವತ್ತೊಂಬತ್ತು ವರ್ಷ ತನಕ ಬಹುಶಃ ರಿಲ್ಯಾಕ್ಸೇಷನ್ ಕೊಟ್ರೆ ಕೊಡ್ಬೋದು. ನಂತರ ಆಮೇಲೆ ಪೆನ್ಷನ್ ತಗೊಂಡು ಹೊಟ್ಟೋಗ್ಬಿಡಿ ಅಥವಾ ಟ್ರೈನಿಂಗ್ ತಗೊಂಡು ಹೊಟ್ಟೋಗ್ಬಿಡಿ. So don't agree for this age relaxation. Age relaxation ಇದೆಲ್ಲ ನಾನು ನೋಡಿದೀನಿ ಕೆಲವು ಸರ್ತಿ ಸರ್ಕಾರದಲ್ಲಿ ಬೇಕಂತ ನಾವು ಏಜ್ ರಿಲ್ಯಾಕ್ಸೇಷನ್ ಮಾಡ್ತೀವಿ, ಯಾಕಂದ್ರೆ ಸ್ಪರ್ಧಾಳುಗಳು ಜಾಸ್ತಿ ಆಗೋಗ್ಬಿಡ್ಲಿ ಅವಾಗ, ಆಮೇಲೆ ಅವರವರೇ ಹೊಡೆದಾಡ್ಕೊಳ್ಳಿ ಅಂತ. So it's very very wrong thing, very incorrect thing. ಮತ್ತೆ ಇದು ಬೇಕಂತ ಎಲ್ರಿಗೂ ಮಿಸ್ಲೀಡ್ ಮಾಡಿ ನಿಮ್ ನಿಮ್ಮೊಳಗೆ ಜಗಳ ಆಗೋಗ್ಬಿಡ್ಲಿ ಅಂತ. ಸೊ ತುರ್ತಾಗಿ ವಿತೌಟ್ ಹೆಸಿಟೇಷನ್ ನಾವು ಕೆಟ್ಟ ಮಾತು ಬಳಸೋದು ಬೇಡ, ಕೆಟ್ಟ ಮಾತು ಬಳಸೋದು ಬೇಡ. ಇರೋ ಸರ್ಕಾರದ ಮುಂದೆ ನಿಮಗೆ ಕರ್ನಾಟಕದ ಜನತೆ ನೂರ ಮೂವತ್ತಾರು ನೂರ ನಲವತ್ತು ಸೀಟುಗಳು ಕೊಟ್ಟು ನಿಮ್ಗೆ ಒಂದು ಅವಕಾಶ ಕೊಟ್ಟಿದೆ. ಎರಡೂವರೆ ವರ್ಷ ಆಗಲೇ ಮುಗ್ದೋಗ್ಬಿಟ್ಟಿದೆ. ಈಗಲೂ ನಿಮ್ಗೊಂದು ಅವಕಾಶ ಇದೆ, ನೀವು ನೋಟಿಫಿಕೇಶನ್ ತೆಗೆದು ಪರೀಕ್ಷೆ ಕಂಡಕ್ಟ್ ಮಾಡಕ್ಕೆ. ದುಡ್ಡಿನ ಕೊರತೆನೂ ಇಲ್ಲ. ಏನೇನೋ ಹೇಳ್ತಾ ಇದಾರಲ್ಲ ಸರ್, ರೈತರ ಜಮೀನ್ ಮಾರ್ಬಿಟ್ಟು ಉದ್ಯೋಗಪತಿಗಳು ಕರಿತೀನಿ, ಅವ್ನ್ ಕರಿತೀನಿ, ಇವ್ನ್ ಕರಿತೀನಿ ಅಂತ ಹೋಗಿ ಹೇಳ್ತಾ ಇದಾರೆ. ಮೊಟ್ಟ ಮೊದಲನೇದಾಗಿ ಯುವಕರ ಕಣ್ಣಲ್ಲಿ ನೀರು ಬರಲಾರ್ದೆ, ಯುವಕರ ಕಣ್ಣಲ್ಲಿ ರಕ್ತ ಬರಲಾರ್ದೆ ಫಸ್ಟ್ ನೀವು ನೋಡ್ಕೊಳ್ಳಿ. ಇಲ್ಲದೆ ಇದ್ರೆ ನೀವೇ ನೋಡ್ತೀರಾ, ನೀವು ಈ ಆಕ್ರೋಶ ಬೀದಿಗೆ ಬಂತು ಅಂದ್ರೆ ಯಾವ, ನಾನೇ ಕಮಿಷನರ್ ಆಫ್ ಪೊಲೀಸ್ ಇದ್ದೆ, ಪೊಲೀಸರಿಗೆ ಯಾವತ್ತೂ ಕೂಡ ಯುವಕರ ಮೇಲೆ ಲಾಠಿ ಎತ್ತೋ ಮನ್ಸು ಬರಲ್ಲ. ಯಾಕಂದ್ರೆ ಪಾಪ ಹುಡುಗರು ಏನ್ ಕೇಳ್ತಾ ಇದೆ, ಉದ್ಯೋಗ ಕೇಳ್ತಾ ಇದೆ ಅಷ್ಟೇ. ಅಂತದ್ರಲ್ಲಿ ಏನಾದ್ರೂ ಮುಂದೆ ಇಂಥ ಒಂದು ಘಟನೆ ಆಗಿ ವಿಧಾನಸೌಧ ಹೋಯ್ತು ಅಂದ್ರೆ ನೀವು ಓಡೋಗ್ಬೇಕು. ನೀವು ನಿಮಗೆ ಕಂಟ್ರೋಲ್ ಮಾಡಕ್ಕಾಗಲ್ಲ. ಕೋಪ ಬಂದ್ರೆ ಕೆ ಪಿ ಎಸ್ ಸಿಗೆ ಬೆಂಕಿ ಹಚ್ಬಿಡ್ತಾರೆ, ಅಷ್ಟು ಅವ್ರಿಗೆ ಕೋಪ ಬರುತ್ತೆ ಅಲ್ಲಿಗೆ. ಸೊ ಇವಾಗ ಕೂಡ ಅವಕಾಶ ಇದೆ ನಿಮ್ಗೆ. ಏನ್ ದೊಡ್ಡ ಸಂಪುಟ ಸಭೆಗಳು ಮಾಡ್ತೀರಿ, ನಿಮ್ ಸಂಪುಟ ಸಭೆಗಳಲ್ಲಿ ಇರೋರ್ಗೆ ಹೃದಯ ಇಲ್ವಾ, ಮನಸ್ಸಿಲ್ವಾ, ಕಣ್ಣಿಲ್ವಾ, ಕಿವಿ ಇಲ್ವಾ? ಯಾಕೆ ಈ ರೀತಿ ಉದ್ ಮಕ್ಕಳಿಗೆ ಈ ರೀತಿ ಸತಾಯಿಸ್ತಾ ಇದ್ದೀರಿ ನೀವು? ಮತ್ತೆ ಈ ಈ ರೀತಿ ಮಾಡ್ತಾ ಇರೋದ್ರಿಂದ ಒಂದ್ ಎಂಟೈರ್ ಜನರೇಷನ್ ಏನಿದೆಲ್ಲ ಇವತ್ತಿರೋ ಮೂ ಇಪ್ಪತ್ತೈದು ಮೂವತ್ತು ವರ್ಷ ಕೆಳಗಿರೋ ಮಕ್ಕಳಿಗೆ ಉದ್ಯೋಗದಿಂದ ವಂಚಿತ ಮಾಡಿ ಮುಂದಿನ ಜನರೇಷನ್ ತಗೊಂಡು ಹೋಗುವಾಗ ಇದು ರಾಜ್ಯದ ಆರ್ಥಿಕ ಸ್ಥಿತಿ ಇರ್ಲಿ, ಬೇರೆ ಯಾವ್ದಕ್ಕಿರ್ಲಿ ತುಂಬಾ ಕೆಟ್ಟ ಪರಿಣಾಮ ಬೀಳುತ್ತೆ. ಮತ್ತೆ ಇನ್ ಯಾವ ಸರ್ಕಾರ ಬಂದ್ರು ಇದು ಹತ್ತು ಹದಿನೈದು ವರ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಸರಿ ಮಾಡೋಕ್ಕಾಗದೆ ಸ್ಥಿತಿ ಆಗುತ್ತೆ. ನೀವು ಕೊನೆಯದಾಗಿ ಏನ್ ಹೇಳ್ತಾ ಇದ್ದೇನೆ, ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವು ಸಿದ್ದರಾಮಯ್ಯ ಅವರೇ, ಸಿದ್ದರಾಮಯ್ಯ ಅವರೇ, ಸಿದ್ದರಾಮಯ್ಯ ಅವರೇ, ಈಗಾದ್ರೂ ಈಗಾದ್ರೂ ಎಚ್ಚರ ತಗೊಳ್ಳಿ ನೀವು, ಈಗಾದ್ರೂ ಎಚ್ಚರ ತಗೊಳ್ಳಿ ನೀವು. ಇಲ್ಲದೇ ಇದ್ರೆ ಯುವ ಶಕ್ತಿ ಇದೆಲ್ಲ, ಯುವ ಶಕ್ತಿಯಿಂದ ಏನೇನೋ ಆಗೋಗ್ಬಿಟ್ಟಿದೆ, ಸರ್ಕಾರ ಬದಲಾವಣೆ ಆಗೋಗ್ಬಿಟ್ಟಿದೆ, ರಸ್ತೆಯಲ್ಲಿ ರಕ್ತಪಾತ ಆಗೋಗ್ಬಿಟ್ಟಿದೆ, ಬಿಲ್ಡಿಂಗ್ಗಳು ಧ್ವಂಸ ಆಗೋಗ್ಬಿಟ್ಟಿದೆ. ಅಂತ ಒಂದು ಪರಿಸ್ಥಿತಿ ತರಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಮೇಲಿನ ಮೇಲೆ ಯುವಕರು ಏನೋ ಮುಂದೆ ಒಳ್ಳೇದಾಗತ್ತೆ, ಕಾನೂನು ಸುವ್ಯವಸ್ಥೆ ಭಂಗ ಮಾಡಕ್ ಹೋಗೋದು ಬೇಡ ಇತ್ಯಾದಿಗಳು ಅವ್ರ ಮನ್ಸಲ್ಲಿದೆ, ಏನೋ ಒಂದ್ ಮಾಡ್ತೀರಾ ಅಂತ. ಇವತ್ತು ಕೂಡ ಎಂಟು ಪೊಲೀಸ್ ವ್ಯಾನ್ ನಿಂತಿದೆ ನಿಮ್ ಸಲುವಾಗಿ, ಸುಮಾರು ಜನ ಎ ಸಿ ಪಿಗಳಿಗೆಲ್ಲ ಕರೆದಿದ್ದಾರೆ. ಬಟ್ ಯಾರಿಗೋ ಯಾರು ಅರೆಸ್ಟ್ ಮಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನೀವು ಅರೆಸ್ಟ್ಗೆ ರೆಡಿ ಮಾಡೋದ್ ಬೇಡ ಅಂತ ನನ್ ತಾವು ಹೇಳಿದ್ರೆ ನನಗೆ ಮಾಡೋದ್ ಬೇಡ ಅಂತ. ಯಾಕಂದ್ರೆ ನಾಳೆ ನಿಮ್ ಭವಿಷ್ಯಕ್ಕೆ. ಬಟ್ ಆದ್ರೆ ಇದೇ ಸ್ಥಿತಿ ಮುಂದೆ ಇರಲ್ಲ. ಯಾವಾಗ ನಿಮ್ಮ ಆಸೆ ಹೊಟ್ಟೋಗತ್ತಲ್ಲ, ಆವಾಗ ನಿಮ್ಗೆ ಕಣ್ ಯಾರ ಮಾತು ನಿಮ್ ಕೇಳೋ ಸ್ಥಿತಿ ಒಳಗಿರೋದಿಲ್ಲ. ಯಾರ ಮಾತು, ತಂದೆ ತಾಯಿ ಮಾತು ಇಲ್ಲ. ಯಾವ ಯಾಕಂದ್ರೆ ಕರ್ನಾಟಕ ಇದಲ್ಲ, ಕರ್ನಾಟಕ ಇದಕ್ಕೆ ದುಡ್ಡಿನ ಕೊರತೆ ಇಲ್ವೇ ಇಲ್ಲ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಸಾಕಷ್ಟು ದುಡ್ಡಿದೆ, ಸಾಕಷ್ಟು ದುಡ್ಡಿದೆ, ಎಲ್ಲಾ ರೀತಿಯಾಗಿ ದುಡ್ಡಿದೆ. ಇಲ್ಲಿ ಸರ್ಕಾರ ನಡ್ಸಕ್ಕೆ ದುಡ್ಡಿದೆ, ಸಂಬಳ ಕೊಡಕ್ಕೂ ದುಡ್ಡಿದೆ. ಸೊ ಅದರಿಂದ ಕೊನೆಯದಾಗಿ ಸಿದ್ದರಾಮಯ್ಯನವರೇ, ಇಷ್ಟು ಮಕ್ಕಳು ಇಲ್ಲಿ ಬಂದಿದ್ದಾರೆ, ದಯಮಾಡಿ ಇದು ನೋಟಿಸ್ ತಗೊಳ್ಳಿ. ನೀವು ತುರ್ತಾಗಿ ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ನೀವಾಗೆ ಸಮಸ್ಯೆಗೆ ಆಹ್ವಾನ ಮಾಡ್ತೀರಿ. ಇಷ್ಟು ಹೇಳ್ತಾ ತಮಗೂ ಕೂಡ ಹೇಳ್ತೀನಿ, ತಾಳ್ಮೆಲಿರಿ, ಇನ್ನೂ ಒಂದು ಅವಕಾಶ ಕೊಡೋಣ, ಆಮೇಲೆ ಏನ್ ಮಾಡ್ಬೇಕು ಮಾಡೋಣ.
ಭಾಸ್ಕರ್ ರಾವ್ ಭಾಸ್ಕರ್ ರಾವ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಏನಂದ್ರೆ ಪೇಶನ್ಸ್ ಇರ್ಬೇಕು, ಒಂದು ಕಾನ್ಫಿಡೆನ್ಸ್. ಕಾನ್ಫಿಡೆನ್ಸ್ ಯಾವ ರೀತಿ ಇರ್ಬೇಕಂತಂದ್ರೆ ಪ್ರತಿಯೊಬ್ಬರಲ್ಲೂ ಪ್ರಶ್ನೆ ಮಾಡಿ ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೊಳೋ ರೀತಿ ಇರ್ಬೇಕು. ಯಾವ್ದಕ್ಕೂ ನೀವು ಸೂಸೈಡ್ ಮಾಡ್ಕೊಳೋ.